ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ನಮ್ಮ ನ್ಯೂಸ್ ಕನ್ನಡ ಚಾನೆಲ್ಗೆ ಸ್ವಾಗತ. ಬನ್ನಿ ರೈತ ಬಾಂಧವರೇ, ಇವತ್ತಿನ ಸುದ್ದಿ ಏನೆಂದು ತಿಳಿಯೋಣ. ಎಲ್ಲ ರೈತರಿಗೆ ಒಂದು ದೊಡ್ಡ ಶುಭ ಸುದ್ದಿ ಇಲ್ಲಿದೆ. ಹೌದು, 1ರಿಂದ 2 ಲಕ್ಷದವರೆಗೆ ಸಾಲ ಪಡೆದ ರೈತರಿಗೆ ಅವರ ಎಲ್ಲ ಸಾಲಗಳನ್ನ ಮನ್ನಾ ಮಾಡಲಾಗುತ್ತಿದೆ. ಹೌದು, ಈ ಸುದ್ದಿಯ ಪೂರ್ಣ ವಿವರವನ್ನ ತಿಳಿಯಲು ಈ ವಿಡಿಯೋ ತಪ್ಪದೆ ಕೊನೆವರೆಗೆ ನೋಡಿ ಮತ್ತು ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಮಾಹಿತಿಯನ್ನ ತಿಳಿಯಲು ನಮ್ಮ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಕೆಲವು ವಿಧಾನಗಳನ್ನ ಅನುಸರಿಸುವ ಮೂಲಕ ನೀವು 1ರಿಂದ 2 ಲಕ್ಷದವರೆಗಿನ ಸಾಲ ಮನ್ನಾ ಪಡೆಯಬಹುದಾಗಿದೆ. ಹೌದು, ಗರಿಷ್ಠ ಸಾಲ ಮನ್ನಾ ಯೋಜನೆ ಅಥವಾ ಕಿಸಾನ್ ಕ್ರೆಡಿಟ್ ಕಾರ್ಡ್ ಸಾಲ ಮನ್ನಾ ಯೋಜನೆ ಅಡಿಯಲ್ಲಿ ಕೆಲವು ನಿರ್ದಿಷ್ಟ ರೈತರ ಸಾಲ ಮನ್ನಾ ಮಾಡಲಾಗುತ್ತದೆ. ನಿಮ್ಮ ಸಾಲ ಕೂಡ ಮನ್ನಾ ಆಗಲಿದೆಯಾ ಎಂದು ತಿಳಿಯಲು ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಸಾಲ ಮನ್ನಾ ಪಡೆಯಲು ಅಗತ್ಯವಿರುವ ಅರ್ಹತೆ ಎಂದರೆ ಕೆಸಿಸಿಗಾಗಿ ಅರ್ಜಿಯನ್ನ ಹಾಕಿರಬೇಕು. ರೈತನಿಗೆ ಕನಿಷ್ಠ 18 ವರ್ಷ ವಯಸ್ಸಾಗಿರಬೇಕು ಅಥವಾ ಯೋಜನೆಯಡಿಯಲ್ಲಿ ಅಂತಹ ಜನರಿಗೆ ಮಾತ್ರ ಸಾಲಗಳನ್ನ ಮನ್ನಾ ಮಾಡಲಾಗುತ್ತದೆ. ಕುಟುಂಬದ ಆದಾಯದ ಮೂಲ ಕೃಷಿಯಾಗಿರಬೇಕು. ಆಧಾರ್ ಕಾರ್ಡ್ ಹೊಂದಿರಬೇಕು. ಕೈಪಿಡಿಯನ್ನ ಹೊಂದಿರುವುದು ಅವಶ್ಯಕವಾಗಿದೆ. ರೈತ ಖಾತೆಗಳು ಅವನು ಸಾಲ ಪಡೆದಿರುವ ರೈತನ ಉಳಿತಾಯ ಖಾತೆಯಾಗಿರಬೇಕು ಅಥವಾ ಯೋಜನೆಯ ಲಾಭವನ್ನ ಒಂದು ಕುಟುಂಬದ ಒಬ್ಬ ರೈತನಿಗೆ ಮಾತ್ರ ನೀಡಲಾಗುವುದು. ಈ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಲು ಅನುಸರಿಸಬೇಕಾದ ಸೂಚನೆಗಳು ಎಂದರೆ, ಮೊದಲನೆಯದಾಗಿ ನೀವು ಸಾಲ ಪರಿಹಾರ ಯೋಜನೆಯ ಅಧಿಕೃತ ವೆಬ್ಸೈಟ್ಗೆ ಹೋಗಬೇಕಾಗುತ್ತದೆ. ಇದರ ನಂತರ ಮುಖಪುಟದಲ್ಲಿ ನೀವು ಸಾಲದ ವಿಮೋಚನಾ ಸ್ಥಿತಿಯನ್ನ ವೀಕ್ಷಿಸುವ ಆಯ್ಕೆಯನ್ನ ಪಡೆಯುತ್ತೀರಿ. ಅದರ ಮೇಲೆ ಕ್ಲಿಕ್ ಮಾಡಿ. ಇದರ ನಂತರ ಹೊಸ ಪುಟವು ತೆರೆಯುತ್ತದೆ. ಇದರಲ್ಲಿ ಕೆಲವು ಅಗತ್ಯ ಮಾಹಿತಿಯನ್ನ ಎಚ್ಚರಿಕೆಯಿಂದ ಭರ್ತಿ ಮಾಡಿ ಮತ್ತು ಸಲ್ಲಿಸಬೇಕು. ಖಾತೆಯ ಪ್ರಕಾರಕ್ಕೆ ಬಂದ ನಂತರ ನೀವು NPA ಆಯ್ಕೆಯ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಇದರ ನಂತರ ಇನ್ನೊಂದು ಪುಟವನ್ನ ತೆರೆಯಿರಿ. ಅದರಲ್ಲಿ ನೀವು ಸಣ್ಣ ಅಪ್ಲಿಕೇಶನ್ ಅನ್ನ ಭರ್ತಿ ಮಾಡಬೇಕಾಗುತ್ತದೆ. ತದನಂತರ ನೀವು ಅದನ್ನ ಸಲ್ಲಿಸಬೇಕು. ಇದರ ನಂತರ ನೀವು ನಿಮ್ಮ ಸಾಲವನ್ನ ತೆಗೆದುಕೊಳ್ಳುವ ಬ್ಯಾಂಕ್ ಅನ್ನ ಆಯ್ಕೆ ಮಾಡಬೇಕಾಗುತ್ತದೆ. ನೀವು ನೀಡಿದ ಮಾಹಿತಿಯನ್ನ ಸರ್ಕಾರವು ಬಂದು ತನಿಖೆ ಮಾಡುತ್ತದೆ ಮತ್ತು ಪಟ್ಟಿಯನ್ನ ನೀಡುತ್ತದೆ. ನಿಮಗೆ ಅಧಿಕಾರವಿದೆ. ನೀವು ಅದನ್ನ ವೆಬ್ಸೈಟ್ನಿಂದ ಪರಿಶೀಲಿಸಬಹುದಾಗಿದೆ. ನಿಮ್ಮ ದೋಣಿ ಕೈ ಬಿಟ್ಟರೆ ನಿಮ್ಮ ರೈತ ಸಾಲ ಮನ್ನಾ ಮಾಡಲಾಗುತ್ತದೆ. ಕೆಸಿಸಿ ಸಾಲ ಮನ್ನಾಕ್ಕಾಗಿ ಆಫ್ಲೈನ್ನಲ್ಲಿಯೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಹೌದು, ರೈತ ಸಾಲ ಮನ್ನಾ ಯೋಜನೆಯ ಪ್ರಯೋಜನಗಳನ್ನು ಪಡೆಯಲು ನೀವು ಆಫ್ಲೈನ್ನಲ್ಲಿಯೂ ಅರ್ಜಿಯನ್ನ ಸಲ್ಲಿಸಬಹುದು. ಇದಕ್ಕಾಗಿ ನೀವು ನಿಮ್ಮ ಪ್ರದೇಶದ ಸ್ಥಳೀಯ ಸಿಎಂಎಸ್ ಕೇಂದ್ರಕ್ಕೆ ಹೋಗಬೇಕಾಗುತ್ತದೆ. ಇದು ಗ್ರಾಹಕರ ಬೆಂಬಲ ಕೇಂದ್ರದ ಸೌಲಭ್ಯವು ಬಹುತೇಕ ಪ್ರತಿಯೊಂದು ಪ್ರದೇಶದಲ್ಲಿ ಪ್ರಾರಂಭವಾಗಿದೆ. ನೀವು ಅಲ್ಲಿಗೆ ಹೋಗಿ ನಿಮ್ಮ ರೈತ ಸಾಲ ಮನ್ನಾ ಯೋಜನೆಗೆ ಬೇಡಿಕೆಯನ್ನ ಸಲ್ಲಿಸಬಹುದು. ಅದರ ನಂತರ ನೀವು ಕೆಲವು ಅಗತ್ಯ ದಾಖಲೆಗಳನ್ನು ಪರಿಗಣಿಸಬೇಕು. ಅದನ್ನು ಬಳಸಿಕೊಂಡು ನಿಮಗಾಗಿ ಅರ್ಜಿಯನ್ನ ಮಾಡಲಾಗುವುದು ಮತ್ತು ನಿಮ್ಮ ರೈತರ ಕೆಲಸವನ್ನ ಸೇರಿಸಲಾಗುತ್ತದೆ. ನಮ್ಮ ಈ ವಿಡಿಯೋ ಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ. ಮತ್ತು ನೀವು ಇನ್ನೂ ಆದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.